ಅಯೋಧ್ಯೆ ಸರ್ಕಾರಕ್ಕೆ ಏನು ಧಿಕಾರ ಮಳೆಗಾಲ ಬಂದ ಎಲ್ಲ ಕುಂಟೆ ಅಲ್ಲ ರಸ್ತೆಗಳೆಲ್ಲ ಕುಂಟೆಗಳಾದ್ರೆ ಮೌನವಾಗಿರುವ

ಕ್ಷೇತ್ರವನ್ನು ನಿರ್ಲಕ್ಷ್ಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿದಿಕ್ತಾರ ಗಡಿ ಕ್ಷೇತ್ರಗಳಲ್ಲಿ ನಿರ್ಲಕ್ಷ್ಯ ಮಾಡುತ್ತಿರುವ ಸರ್ಕಾರಕ್ಕೆ ಹೇಳಿದಿಕ್ತಾರ ಕಾಂಗ್ರೆಸ್ ಸರ್ಕಾರಕ್ಕೆ ಹೆಚ್ಚಿನ ಆದ್ಯತೆ ಬೇರೆ ಶಾಸಕರನ್ನು ನಿರ್ಲಕ್ಷ್ಯ ಮಾಡಿದ ಸರ್ಕಾರಕ್ಕೆ ಕಳೆದಿಕ್ತಾರ ಈ ಕೂಡಲೇ ಹದಗೆಟ್ಟಿರುವ ರಸ್ತೆಗಳಿಗೆ ಕೋಟಿ ಹಣ ಬಿಡುಗಡೆ ಮಾಡಲೇಬೇಕು ಹದಗೆಟ್ಟಿರುವ ರಸ್ತೆಗಳಿಗೆ ಮುಕ್ತಿ ನೀಡಲೇಬೇಕು ಹುಡುಗಾಗ್ಲೂ ನಗರದ ಈ ರಸ್ತೆ ಗುಂಡಿಗಳನ್ನ ನೋಡಿ ಹೊಟ್ಟೆ ಉಳಿದು ಈ ಪ್ರತಿಭಟನೆ ಮಾಡೋ ಪರಿಸ್ಥಿತಿ ಬಂದಿದೆ ಕರ್ನಾಟಕ ರಾಜ್ಯಕ್ಕೆ ರಾಜ್ಯದ ಸರ್ಕಾರಕ್ಕೆ ಏನು ಇದೇನು ಕಂಡುತ್ ಕಾಣಲ್ವಾ ಏನು ಇಲ್ಲಿ ಜೆಡಿಎಸ್ ಶಾಸಕರು ಇದ್ದಾರ ಅಂತ ಅವ್ರ ಮೇಲೆ ಏನು ಏನೋ ಮಾಲ್ದೇವಿ ಧೋರಣೆ ತೋರೋದ ಕಾಂಗ್ರೆಸ್ ಸರ್ಕಾರ ಇರೋದು ಕಾಂಗ್ರೆಸ್ ಎಂ ಎಲ್ ಎಲ್ಲ ಜಾಗಕ್ಕೆ ಮಾತ್ರ ಅನುದಾನ ಬಿಡುಗಡೆ ಮಾಡ್ತೀರಾ ಮುಳಬೈ ಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿರುವಂತ ಜೆಡಿಎಸ್ ಶಾಸಕರಿಗೆ ಅನುದಾನ ಬಿಡುಗಡೆ ಮಾಡಕ್ಕೆ ನೀವು ತರದ್ಯ ಮಾಡ್ತೀರಾ ನೀವು இதே ரீதி நீங்க எஸ் ஜன விலை ஆக எஸ் கை கால் முட்கிறேன் இதே தான் நாவே கை பிள்ளு கை கால் முட்கண்ட சந்தர் சரண நம்ம பாஜ்ய அன்னக்கு அன்ன வகை கொடி எர சாய் ட்ரோடி யாரும் கேள்வ ஜனரன்ன ஜனரன்ன சுபட்சி இடத்து மாத்தி கேட்குது சர்க்க ನೀವು ಅದೇನೋ ಬಿಟ್ಟು ಬಗ್ಗೆ ಕೊಡಿ ಅಂತ ಯಾರು ಕೇಳಲ್ಲ ನೀವು ಆರನೇ ಬಗ್ಗೆ ಸಾವನ್ನ ಬಗ್ಗೆ ಕೊಡ್ತಾ ಇದ್ರ ಸರ್ಕಾರ ಇದು ಸಿಕ್ಕ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಸಿಕ್ಕೂ ಆಗ್ಬೇಕು ಅವ್ರಿಗೆ ಪ್ರತಿಯೊಂದು ವಿಷಯದಲ್ಲಿ ರೈತರಿಗಾಗಲಿ ಸಾವಿರದಾಗಲಿ ಕೋರಿ ಕಾರ್ಮಿಕರಿಗಾಗ್ಲಿ ನೀವು ರೈಲ್ಗಾಗ್ಲಿ ನಿಮ್ ಕಡೆಯಿಂದ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ ಯಾವುದೇ ರೀತಿ ಒಳ್ಳೆಗಳು ಆಗ್ತಾ ಇಲ್ಲ ನಿಮ್ ಕಾಂಗ್ರೆಸ್ ಸರ್ಕಾರದಿಂದ ಈ ಕೊಂಡೆ ಮುಳುವ ತಾಲೂಕು ರಸ್ತೆ ಅಭಿವೃದ್ಧಿಗಾಗಿ ದೂರು ಕೋಟಿ ಹಣ ಬಿಡುಗಡೆ ಮಾಡಲೇಬೇಕು ಮಾಡಲಿ ಮಾಡೋಕ್ಕ ಮುಂದಿನ ದಿನಗಳಲ್ಲಿ ಉಗ್ರ ನಾವು ಅಂತ ಸಂದರ್ಭದಲ್ಲಿ ಏನಿದ ಮುಖಂಡ್ ಉಸ್ತುವಾರಿ ಸಚಿವರು ಜಿಲ್ಲೆಯ ಪಾಲಿಗೆ ಇದ್ದಾರ ಇಲ್ಲ ನಾಪತ್ತೆ ಆಗಿದ್ದಾರ ಯಾಕಂದ್ರೆ ಅವರು ಅತ್ತೆ ಮನೆಗೆ ಅಳಿಯ ಬಂದ ಕೆಟ್ಟ ಬೆಂಗಳೂರಿಂದ ಕೋಲಾರಕ್ಕೆ ಬರ್ತಾರೆ ಯಾವ್ದನ್ನ ಏನೋ ಸರ್ಕಾರಿ ಕಾರ್ಯಕ್ರಮಕ್ಕೆ ಬರೋದು ಇಲ್ಲ ಅವರ ಕುಲ್ಲಪಂದವರ ಕಾರ್ಯಕ್ರಮಕ್ಕೆ ಬಂದು ನಾಪತ್ತೆ ಆಗ್ಬಿಟ್ಟಿದೆ ಇವತ್ತು ಜಿಲ್ಲಾದ್ಯಂತ ಅದರಲ್ಲೂ ಮುಳುಬಾಗಿಲು ತಾಲೂಕಿನಾದ್ಯಂತ ಗ್ರಾಮೀಣ ಇರಬಹುದು ನಗರ ಇರಬಹುದು ರಾಷ್ಟ್ರೀಯ ರಾಜ್ಯ ಹೆದ್ದಾರಿಗಳ ಹದಗೆಟ್ಟಿದೆ ಗುಂಡಿಗಳು ಬಿದ್ದಾವೆ ಆ ಗಂಡ ಗುಂಡಿಗಳಲ್ಲಿ ಜನಸಾಮಾನ್ಯರು ಮಳೆಗಾಲ ಬಂದರೆ ಕೆರೆ ಕುಂಟೆಗಳಾಗ್ತಾ ಇದೆ ಬೇಸಿಗೆ ಬಂದ ಧೂಳಿನಿಂದ ಕೂಡಿ ಸಂಪೂರ್ಣವಾಗಿ ಜನಸಾಮಾನ್ಯ ಆರೋಗ್ಯ ಮತ್ತು ಪ್ರಾಣವನ್ನು ಆರನೇ ಭಾಗ್ಯ ಕೊಟ್ಟು ಇವತ್ತು ಬಲಿ ಪಡ್ತಾ ಇದನ್ನು ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸುವಲ್ಲಿ ಜಿಲ್ಲಾ ಉತ್ತುವರಿಸ ಸರ್ಕಾರ ವಿಫಲವಾಗಿದೆ ಇವತ್ತು ಉಚಿತವಾಗಿ ಆರು ಭಾಗ್ಯ ಕೊಟ್ಬಿಟ್ರು ಐದು ಭಾಗ್ಯ ಆ ಭಾಗ್ಯ ಈ ಭಾಗ್ಯ ಹೇಳಿ ಆರನೇ ಭಾಗ್ಯ ಇವತ್ತು ಸಾವಿನ ಭಾಗ್ಯ ಕೊಟ್ಬಿಟ್ಟಿದ್ದಾರೆ ಅದಕ್ಕೆ ನಾವು ಒಂದು ಆರೋಪ ಮಾಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮೇಲೆ ಖಾಸಗಿ ಆಸ್ಪತ್ರೆಗಳ ಜೊತೆ ಶಾಮೀಲಾಗಿ ಅಪಘಾತಗಳು ಹೆಚ್ಚಾಗಿ ಜನಸಾಮಾನ್ಯರನ್ನು ಸುಲಿಗೆ ಮಾಡುವಂತಹ ಒಳ ಒಪ್ಪಂದಕ್ಕೆ ನೀವು ಸಹಿ ಹಾಕೊಂಡಿದ್ದೀರಾ ಅಲ್ಲ ಇರೋ ಸಮಸ್ಯೆನ ಬಗ್ಗೆ ಸಿರಿ ಸ್ವಾಮಿ ಮಳೆಗಾಲ ಬಂದೈತೆ ಕೆರೆ ಕುಂಟೆಗಳಾಗ್ಬಿಟ್ಟೈತೆ ಜನಸಾಮಾನ್ಯ ಬಿದ್ದು ಸಾಯ್ತಾ ಇದ್ದಾರೆ ಕೈಕಾಲು ಮುಟ್ಕೊಂತ ಇದಾರೆ ಹಾಸ್ಪಿಟ್ಲಿಗೆ ಹೋಗಕ್ಕೆ ದುಡ್ಡಿಲ್ದ್ರೆ ಒದ್ದಾಡ್ತಾ ಇದಾರೆ ಅಂತ ಸಂದರ್ಭದಲ್ಲಿ ಇವತ್ ಹದಗೆಟ್ಟಿರುವ ಸರ್ಕಾರಿ ಇದು ರಸ್ತೆಗಳನ್ನ ಸರಿಪಡಿಸಿದೆ ಇವತ್ತು ಮಲ್ತಾಯಿ ಧೋರಣೆ ಮಾಡ್ತಾರೆ ಯಾವ ಲೆಕ್ಕ ಇಲ್ಲ ಇನ್ನು ಮುಳುಬಾಗ್ಲೂ ಆರು ತಾಲೂಕು ಆರು ತಾಲೂಕಲ್ಲಿ ನಾಲ್ಕು ತಾಲೂಕಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಐವತ್ತೈದು ಕೋಟಿ ಅಂತೆ ಇವರು ಇಪ್ಪತ್ತೈದು ಕೋಟಿ ಅಂತೆ ಇವ್ರು ಏನ್ ಪಾಪ ಮಾಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ ನೀಡಿರುವ ಸಂವಿಧಾನದಲ್ಲಿ ಇವತ್ತು ಗೆದ್ದಿದ್ದಾರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದ ಕಬ್ಬಾಲ ಮಾಡ್ತಾ ಇರುವಂತಹ ಮುಖ್ಯಮಂತ್ರಿಗಳೇ ನಿಮಗೆ ಎಚ್ಚರಿಕೆ ಕೊಡ್ತಾ ಇದೀವಿ ಒಂದು ವಾರ ಬೆಳಗ್ಗೆ ಜಿಲ್ಲಾದ್ಯಂತ ಎಲ್ಲ ಅದಗಟ್ಟಿರುವ ನಗರ ರಾಜ್ಯ ರಾಷ್ಟ್ರೀಯ ಮತ್ತು ನಗರ ರಾಜ್ಯಗಳನ್ನು ರಸ್ತೆಗಳನ್ನು ಸರಿಪಡಿಸಿ ಜನರಿಗೆ ಬದುಕು ಆರನೇ ಗ್ಯಾರಂಟಿ ಕೊಡದೇ ಇದ್ರೆ ಮುಂಬರುವ ಗ್ರಾಮೀಣ ಮತ್ತೆ ಗ್ರಾಮೀಣ ಮತ್ತು ಪಂಚಾಯತ್ ಆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಯಲ್ಲಿ ಎಲ್ಲಾ ಕಾಂಗ್ರೆಸ್ ಶಾಸಕರುಗಳಿಗೆ ಕಪ್ಪು ಬಟ್ಟೆ ಹಾರಿಸುವ ಮುಖಾಂತರ ರೈತರ ಎರಡನೇ ಮುಖ ನೋಡಿಕೊಳ್ಳುವಂತ ಎಚ್ಚರಿಕೆ ನೀಡ್ತಾ ಇದ್ವಿ ಮತ ಹಾಕೋ ಸಮಯದಲ್ಲಿ ಮತ ಹಾಕ್ರಿ ಅಂತ ಹೇಳಿ ಬರ್ತಾರೆ ಅಯ್ಯೋ ನನ್ ನೋಡೇ ಇಲ್ಲಪ್ಪ ನಿಮ್ ರಸ್ತೆ ಇಷ್ಟ ಆಗ್ಬಿಟ್ಟೈತೆ ಈ ಸರಿ ನನ್ಗೆ ಓಟ್ ಗುದ್ರಿ ನಾನು ನಿಮ್ಗೆ ಸರಿಯಾಗಿ ಗುದ್ದುತ್ತೀನಿ ಅಂತ ಹೇಳಿಬಿಟ್ಟು ಭರವಸೆ ಕೊಡ್ತಾರೆ ಆನ್ ಮತ್ತೆ ನಾಪತ್ತೆ ಹಾಕ್ತಾರೆ ಯಾವ್ದೇ ಆಗ್ಲಿ ಇವತ್ತು ಇಲ್ಲಿನ ಶಾಸಕರು ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಮನಸ್ಸಿದೆ ಇದೆ ಅನುದಾನ ಇಲ್ಲ ಅನುದಾನ ಇಲ್ಲ ಅಂತೇಳಿ ಯಾರ್ನ್ ಕೇಳ್ಬೇಕು ಸರ್ಕಾರ ಮಾಡ್ಬೇಕು ಯಾಕಂದ್ರೆ ಪ್ರಜಾಪ್ರಭುತ್ವದ ಅವ್ರು ಗೆದ್ದಿಲ್ವಾ ಸಂವಿಧಾನದಲ್ಲಿ ಅವ್ರು ಇಲ್ವಾ ಅವರು ಶಾಸಕರಲ್ವಾ ಮುಖ್ಯಮಂತ್ರಿಗಳೇ ನಾವ್ ಕೇಳ್ತಾರ ಇಷ್ಟೇ ಇವತ್ತು ಎಲ್ಲಾ ಕ್ಷೇತ್ರದ ಎಂ ಎಲ್ ಎಗಳು ಒಂದೇ ಅದು ಜೆಡಿಎಸ್ ಇರಬಹುದು ಬಿಜೆಪಿ ಇರ್ಬೋದು ಕಾಂಗ್ರೆಸ್ ಇರಬಹುದು ಎಲ್ರಿಗೂ ಸಮಾನ ಅನಾದಾನ ಕೊಡಿ ನಾವು ಕೇಳ್ತಾ ಇರೋಂತ ಶಿಕ್ಷಣ ಕೊಡಿ ಆರೋಗ್ಯ ಕೊಡಿ ರಸ್ತೆ ಕೊಡಿ ಕೃಷಿ ಬಗ್ಗೆ ನಾಲ್ಕು ಕೊಡಿ ಈಗ ಏನು ಬೇಡ ಅಂತೇಳಿ ಈ ಮೂಲಕ ಮುಖ್ಯಮಂತ್ರಿಗಳ ಮನವಿ ಜೊತೆಗೆ ನಾಪತ್ತೆ ಆಗಿರೋ ಉಸ್ತುವಾರಿ ಒತ್ತಾಯ ಮಾಡ್ತಾ ಅದಕ್ಕೆ ಯಾರು ಹೊಣೆ ಇಲ್ಲ ಉಸ್ತುವಾರಿ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಅನುದಾನ ಬಿಡುಗಡೆ ಮಾಡದೆ ತಾರತಮ್ಯ ಮಾಡ್ತಾರದೆ ಇದಕ್ಕೆ ಇನ್ನೊಂದನ್ನದೇ ಗ್ರಾಮೀಣ ಪ್ರದೇಶಗಳಲ್ಲಿ ಧ್ವನಿ ಇಲ್ಲದಂತಹ ಮತ ಬಾಂಧವರೇ ಇದಕ್ಕೆ ನೇರವಾಗ್ತಾರೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ ಇವತ್ತು ಏನೇ ಕೇಳಕ್ ಹೋಗ್ಲಿ ಅನುದಾನದ ಕೊರತೆ ಇದೆ ಅನುದಾನ ಅವರು ಬಿಡುಗಡೆ ಮಾಡ್ತಾ ಇಲ್ಲ ಇವರಿಗೆ ಅಭಿವೃದ್ಧಿ ಮಾಡ್ಬೇಕಂತ ಶಾಸಕರಿಗೆ ಮನಸ್ಸಿದೆ ಮನಸ್ಸಿದ್ರೆ ಅವ್ರ ಸ್ವಂತ ಆಸೆ ಆಗಲ್ಲ ನಾ ಕೇಳ್ದಾಗ ಒಂದು ವಾರದೊಳಗಡೆ ಜಿಲ್ಲಾದ್ಯಂತ ಅದು ಮುಳಬಾಗಿಲು ತಾಲೂಕಿನ ಅಧಿಗತ್ತಿರುವ ರಸ್ತೆಗಳಿಗೆ ಮುಕ್ತಿ ಕೊಡದ ಇದ್ರೆ ಏನು ಆರ್ಥಿಕ ಸಂಕಷ್ಟದಲ್ಲಿರುವ ಆರ್ಥಿಕ ನಿರ್ಗತಿಯಲ್ಲಿರುವ ಸರ್ಕಾರಕ್ಕೆ ರೈತ ಸಂಘದಿಂದಲೇ ಭಿಕ್ಷಾಟನೆ ಮಾಡುವ ಮುಖಾಂತರ ಚಿಲ್ಲರೆ ಕಾಸುಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಕಲಿಸಿ ನಮ್ಮ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸಿ ಇಲ್ಲವಾದ್ರೆ ನೀವು ನಮಗೆ ಆರನೇ ಭಾಗ್ಯ ಏನ್ ಸಾಲ ಭಾಗ್ಯ ಸಾಲಿನ ಭಾಗ್ಯ ಕೊಡ್ತಾ ಇದ್ರೆ ಅದು ನಿಮಗೆ ಬಡವರು ಶಾಪ ಎಚ್ಚರಿಕೆ ಪ್ರತಿಯೊಬ್ರು ಅಷ್ಟೇ ಇವತ್ತು ಜಿಲ್ಲೆಯಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ ಶಾಸಕರು ಬರ್ತಾರೆ ಕಾಂಗ್ರೆಸ್ ಶಾಸಕರು ಐವತ್ ಕೋಟಿ ಕೊಡ್ತಾರೆ ಅದ್ರಲ್ಲೂನು ಆ ಒಂದು ಆರು ಕ್ಷೇತ್ರದಲ್ಲಿ ಎರಡ ಜೆಡಿಎಸ್ ಕ್ಷೇತ್ರ ಇದೆ ಅದನ್ನ ಅವರು ಗಣನಕ್ಕೆ ತಗೊತಾ ಇಲ್ಲ ಈಗ ಲೋಕೋಪಯೋಗಿ ಇಲಾಖೆ ಅವರ ಅದಚ್ಚ ಮರ್ಲತ್ಕ ಬಂದ ಪುಟ್ಟ ಹೋದ ಪುಟ್ಟ ಒಂದು ರಸ್ತೆ ಕಾಮಗಾರಿ ಮಾಡಿದ್ಮೇಲೆ ಐದು ವರ್ಷ ಇರ್ಬೇಕು ಅದು ಗುಣಮಟ್ಟ ಇದು ಮೂರ್ ತಿಂಗಳು ಕೂಡ ಇರಲ್ಲ ಅಂದ್ರೆ ಎಷ್ಟು ಮಾತ್ರ ಭ್ರಷ್ಟಾಚಾರ ಇದೆ ಅಂತೇಳಿ ನಾವು ನೋಡ್ಕೊಬೇಕಾಗಿತ್ತು ಏನೂ ಮಾಡಕ್ಕಾಗಲ್ಲ ಧ್ವನಿ ಇಲ್ಲದ ಮತ ಬಾಂಧವರ ಹೋರಾಟಕ್ಕೆ ಸ್ಪಂದಿಸದ ಸರ್ಕಾರ ಇವರ ಮಧ್ಯೆ ನಾವು ಅಗ್ಗ ಜಗ್ಗಾಟ ಆಡ್ತಾ ಇತ್ತು ಎಲ್ಲಾ ರಸ್ತೆಗಳು ಸಂಪೂರ್ಣವಾಗಿ ಬಿಟ್ಟೈತೆ ಅದಕ್ಕೋಸ್ಕರ ಇಲ್ಲಿ ಅನುದಾನನೂ ಬಿಡುಗಡೆ ಆಗ್ತಾ ಇಲ್ಲ ಅದಕ್ಕೆ ದಯವಿಟ್ಟು ನಮ್ಮ ಇದರಿಂದ ಅನುದಾನ ಬಿಡುಗಡೆ ಮಾಡಿ ಗಂಡಾ ಗುಂಡಿಗಳಿಗೆ ಒಂದು ಮುಕ್ತಿ ಕೊಟ್ಟು ಆರನೇ ಉಚಿತವಾದ ಭಾಗ್ಯವನ್ನು ಕೊಡ್ಬೇಕು ಜನಸಾಮಾನ್ಯರಿಗೆ ಅಂತ ಹೇಳಿ ಒಂದು ಮನವಿ ಅಷ್ಟೇ ಅಲ್ಲ ಮೇಡಮ್ ಈಗ ಏನಂದ್ರೆ ಅರ್ಜೆಂಟ್ ಈಗ ಇದು ಕೊಡ್ಬೇಕಾದ್ರ ಮಳೆ ಬಿದ್ರೆ ಹಳ್ಳ ಕಾಣಿಸಲ್ಲ ಪಾಸ್ಟ್ ಪಾಸ್ ಟ್ರ ಬಂದಿರಬೇಕಾ ಅಲ್ಲ ಯಾರು ಟೆಂಡರ್ ಕೊಡ್ತಾರಾ ಮೇಡಮ್ ಟೆಂಡರ್ ಯಾರು ಕೊಡ್ತಾರಾ ಅವರ ಅಲ್ಲಗಳೆ ಮುಚಲಿ ಆಮೇಲೆ ಬೇಕಾದ್ರೆ ಮಾಡ್ಲೇ ಅಯ್ಯ डायरेक्ट ಸರ್ವಸೇನಿಕ್ರ ಬಗ್ಗೆ ಬಂತಾ ಕಾಳಾಚಿಯಿಂದ ಸೋ ಇಲ್ಲಿ ಗುಂಡಿ ಬಿತ್ತು ಅಲ್ಲಿ ಧರಣಿಯನ್ನ ಮಾಡಿ ನನಗೆ ಮನವಿ ಮಾಡ್ತಿದ್ದಾರೆ ನಾವು पीडब्ल्यूಡಿ ಒಂದ್ ಟೆನ್ಸ್ದಲ್ಲಿ ಅನುದಾನ ಬಂದಿದೆ ರಸ್ತೇನಾ ನಾವು ಎರಡು ದಿನದಲ್ಲಿ ನಾವು ಇದನ್ನ ರೆಡಿ ಮಾಡ್ತೀವಿ ಯಾವುದೇ ರಸ್ತೆ ಯಾವಾಗ್ತದೆ ಸುಮಾರು ಎರಡು ಮುಕ್ಕಿದೆ ನಿಜವಾಗಿ ಬರೋಕ್ಕಾಗಲ್ಲ ಅಂತ ನಾವು ಡಿಪಾರ್ಟ್ಮೆಂಟ್ ಗೆ ಇನ್ಫಾರ್ಮ್ ಮಾಡ್ತೀವಿ ಜಿಲ್ಲಾಧಿಕಾರಿಗಳಿಗೂ ತಿಳಿಸ್ತೀವಿ